ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.
ಹೇ ಲಕ್ಷ್ಮಿ, ಎಲ್ಲಿದ್ದೀಯಾ?
ಬಂದೆ ತಾತ. ಏನಾದ್ರೂ ವಿಶೇಷ ಇದೆಯಾ? ಏನಿವತ್ತು ಕೇಳುಗ್ರನ್ನ ಭೇಟಿಯಾಗಲು ನೀನು ಎಷ್ಟು ಉತ್ಸಾಹದಿಂದ ಇದೀಯಾ?
ಹೌದು ಲಕ್ಷ್ಮಿ, ಅವರು ನಮ್ಮ ಕುಟುಂಬದವರಂತೆಯೇ ಅಲ್ವೇ? ಸ್ನೇಹಿತರನ್ನು ಭೇಟಿಯಾಗಲು ಯಾರು ಸಂತೋಷ ಪಡಲ್ಲ ಹೇಳು?
ನೀವು ಹೇಳಿದ್ದು ಸರಿ ತಾತ. ಸರಿ, ತಯಾರಾಗಿದ್ದೇನೆ, ಹೊರಡೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನಮ್ಮ ಈ ಸರಣಿ ಕಾರ್ಯಕ್ರಮ ನಮ್ಮ ಹಿರಿಯರು ನಮ್ಮ ಗೌರವ ದೇಶದಾದ್ಯಂತ ಇನ್ನೂರು ಸಮುದಾಯ ಬಾನುಲಿ ಕೇಂದ್ರಗಳಲ್ಲಿ ಪ್ರಸಾರವಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಶ್ರೋತೃ ಮಿತ್ರರಿಗೂ ನಮಸ್ಕಾರ.
ಇಂದು ನಮ್ಮೊಂದಿಗೆ ನಮ್ಮ ಕುಟುಂಬದ ಹೆಮ್ಮೆ, ನಮ್ಮ ಗೌರವ, ನಮ್ಮ ಅಭಿಮಾನದ ನನ್ನ ಪ್ರೀತಿಯ ತಾತ ಭರತ್ ಇದ್ದಾರೆ.
ಮತ್ತು ನನ್ನ ಜೊತೆಗೆ ಪ್ರೀತಿಯ ಮೊಮ್ಮಗಳು ಲಕ್ಷ್ಮಿ. ಅಂದ ಕೇಳುಗ್ರೆ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ.
ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ.
ಸ್ನೇಹಿತರೆ, ಈ ಕಾರ್ಯಕ್ರಮವು ನಮ್ಮ ಹಿರಿಯರನ್ನು ಗೌರವಿಸಲು ಮೀಸಲಾಗಿದ್ದು, ಇದರಲ್ಲಿ ಹಿರಿಯ ನಾಗರಿಕರಿಗಾಗಿ ವಿಶೇಷ ಕಲ್ಯಾಣ ಯೋಜನೆಗಳ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಮತ್ತು ಅವುಗಳಿಂದ ಹೇಗೆ ಲಾಭ ಪಡೆಯಬಹುದು ಎಂಬುದರ ಕುರಿತು ಚರ್ಚಿಸಲು ಉದ್ದೇಶಿಸಲಾಗಿದೆ.
ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು Community Radio ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರವಾಗುತ್ತಿದೆ.
ಇಷ್ಟು ಮಾತ್ರವಲ್ಲ ಸ್ನೇಹಿತರೆ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಭಾರತ ಸರ್ಕಾರದ ಒಂದು ಇಲಾಖೆ ಆಗಿದ್ದು, ಸಾಮಾಜಿಕ ನ್ಯಾಯ ಮತ್ತು ಕಲ್ಯಾಣವನ್ನು ಖಚಿತಪಡಿಸಲು ಬದ್ಧವಾಗಿದೆ. ಇದು ಶಾರೀರಿಕವಾಗಿ ಅಶಕ್ತರು, ಅತ್ಯಂತ ಹಿಂದುಳಿದ ವರ್ಗಗಳು, ಹಿರಿಯ ನಾಗರಿಕರನ್ನು ಬೆಂಬಲಿಸಲು ಹೊಸ ನೀತಿಗಳು ಮತ್ತು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಪರಿಚಯಿಸುತ್ತಿದೆ.
ಲಕ್ಷ್ಮಿ, ನಿನಗೆ ನಮ್ಮ ಲಾಯರ್ ದೀಪಕ್ ಬಾಬು ಗೊತ್ತಲ್ವಾ?
ಗೊತ್ತು ತಾತ, ಏನಾಯ್ತು?
ಅವರು ಹಿರಿಯ ನಾಗರಿಕರ ಸಮಗ್ರ ಯೋಜನೆ ಬಗ್ಗೆ ಮಾತನಾಡುತ್ತಿದ್ದರು. ಹಂಗಂದ್ರೆ ಏನು ಲಕ್ಷ್ಮಿ?
ಹಿರಿಯ ನಾಗರಿಕರ ಸಮಗ್ರ ಯೋಜನೆ ಎನ್ನುವುದು ಹಿರಿಯ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಆರೋಗ್ಯ ಸಂಬಂಧಿ ಸೌಲಭ್ಯಗಳನ್ನು ಒದಗಿಸಲು ಭಾರತ ಸರ್ಕಾರದ ಒಂದು ಪ್ರಮುಖ ಕಾರ್ಯಕ್ರಮವಾಗಿದೆ. ಈ ಯೋಜನೆಯ ಉದ್ದೇಶವೆಂದರೆ ಹಿರಿಯರು ಗೌರವದಿಂದ ಬದುಕಲು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುವುದು. ಇದನ್ನು ಹಿರಿಯ ನಾಗರಿಕರ ಕಲ್ಯಾಣ ಇಲಾಖೆ ನಿರ್ವಹಿಸುತ್ತದೆ.
ಓ ಹೌದಾ? ಆದರೆ ಲಕ್ಷ್ಮಿ, ಈ ಯೋಜನೆಯಡಿ ಏನೇನು ಸಿಗುತ್ತದೆ ಎನ್ನುವುದನ್ನು ನನಗೆ ವಿವರಿಸ್ತೀಯಾ?
ಅಯ್ಯೋ ತಾತ, ಆ ಬಗ್ಗೆ ಚಿಂತಿಸ್ಬೇಡ, ನಾನು ಎಲ್ಲವನ್ನೂ ವಿವರಿಸ್ತೇನೆ. ಈ ಯೋಜನೆಯಡಿ ಹಿರಿಯ ನಾಗರಿಕರಿಗೆ ತಿಂಗಳ ಪಿಂಚಣಿ, ಆರೋಗ್ಯ ವಿಮೆ, ಗೃಹ ಸಹಾಯಧನ, ಶಿಕ್ಷಣ ಮತ್ತು ತರಬೇತಿ ಸೌಲಭ್ಯಗಳು ಹಾಗೂ ಸಾಮಾಜಿಕ ಭದ್ರತೆ ಸೇರಿದಂತೆ ಹಲವು ಸೌಲಭ್ಯಗಳು ಲಭ್ಯವಿವೆ.
ಲಕ್ಷ್ಮಿ, ಇದು ತಮಾಷೆ ಮಾಡುವ ವಿಷಯವಾ? ನಾನೇ ನಿನ್ಗೆ ದಡ್ಡಂತರ ಕಾಣಿಸ್ತಿದ್ದೀನ?
ಅಯ್ಯೋ, ಏನಾಯ್ತು ತಾತ, ಯಾಕೆ ಹೇಳ್ತಿದ್ಯಾ?
ಹಿರಿಯರಿಗೆ ಪಿಂಚಣಿ ಕೊಡ್ತಾರೆ ಅಂತ ಹೇಳ್ತೀಯ, ಅದು ಕೂಡ ಏನೂ ಮಾಡದೆ.
ಓಹ್ ತಾತ, ನೀವು ನನ್ನ ನಂಬುವುದಿಲ್ವಾ? ಆದರೆ ನಾನು ಸತ್ಯವನ್ನೇ ಹೇಳ್ತಿದ್ದೇನೆ. ಭಾರತ ಸರ್ಕಾರವು ವಿವಿಧ ರಾಜ್ಯ ಸರ್ಕಾರಗಳೊಂದಿಗೆ ಹಿರಿಯ ನಾಗರಿಕರಿಗಾಗಿ ನಿರ್ದಿಷ್ಟವಾಗಿ ಪಿಂಚಣಿ ಯೋಜನೆಗಳನ್ನು ಪ್ರಾರಂಭಿಸಿದೆ. ನೀವು ನನ್ನನ್ನ ನಂಬದಿದ್ರೆ ಇವ್ರು ಹೇಳೋದನ್ನು ಕೇಳಿ ಅಜ್ಜ.
ನಮಸ್ಕಾರ, ನಾನು ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿ ಕೆ ಮಹಾಂತೇಶ್. ಅದು ನಾನು ಇವತ್ತು ಈ ಒಂದು ಹಿರಿಯ ನಾಗರಿಕರಿಗಾಗಿ ಇಂದಿರಾ ಗಾಂಧಿ ಪೆನ್ಷನ್ ಸ್ಕೀಮ್ ಬಗ್ಗೆ ನನಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಫ್ ಎಂ ರೇಡಿಯೋದವರಿಗೆ ಅಭಿನಂದನೆಗಳು. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಯೋಜನೆ ಪ್ರಾರಂಭವಾಗಿ ಸುಮಾರು ವರ್ಷಗಳಿಂದ ಇದಾಗಲೇ ಈಗಾಗಲೇ ನಡ್ಕೊಂಡು ಬರ್ತಾ ಇದೆ. ಬಟ್ ಇಲ್ಲಿ ಕೊಡುವಂಥ ಈ ಸೌಲಭ್ಯಗಳು ಏನಂದರೆ, ಅರವತ್ತರಿಂದ ಅರವತ್ನಾಲ್ಕು ವರ್ಷದ ಹಿರಿಯ ನಾಗರಿಕರಿಗೆ ನಾವು ಆರುನೂರು ರೂಪಾಯಿಯನ್ನು ಮಾಶಾಸನವನ್ನು ಪ್ರತಿ ತಿಂಗಳನ್ನು ನಾವು ನೀಡ್ತಾ ಇದ್ದೇವೆ. ಅದೇ ರೀತಿ ಅರವತ್ತು ಐದರಿಂದ ಎಂಬತ್ತು ವರ್ಷದ ಒಳಗಿನ ಹಿರಿಯರಿಗೆ, ಹಿರಿಯ ನಾಗರಿಕರಿಗೆ ಹನ್ನೆರಡು ನೂರು ರೂಪಾಯಿ ಪೆನ್ಷನನ್ನು ನಾವು ಸರ್ಕಾರ ನೀಡ್ತಾ ಬರ್ತಾ ಇದೆ. ಸೊ ಇದರ ಒಂದು ಸದುಪಯೋಗವನ್ನು ಎಲ್ಲಿ ಆಯಾ ತಾಲೂಕಿನ ತಹಶೀಲ್ದಾರರು ಮತ್ತು ವಿಲೇಜ್ ಅಕೌಂಟೆಂಟು ಮತ್ತು ಆರ್ ಐ ಇವರು ಇದನ್ನು ಮಂಜೂರಾತಿ ಮಾಡುವಂಥ ಒಂದು ಪ್ರಾಧಿಕಾರ ಆಗಿರ್ತದೆ. ಸೊ ಇದು ನಮ್ಮ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ನಾವು ಮತ್ತು ಕಂದಾಯ ಇಲಾಖೆಯಿಂದ ಇದನ್ನು ಮೇಲುಸ್ತುವಾರಿಯನ್ನಾಗಿ ನಾವು ನೋಡಿಕೊಂಡು ಯಾರು ಅತಿ ಅವಶ್ಯಕತೆ ಇದೆ ಅವ್ರಿಗೆ ಯಾರು ಮಕ್ಕಳು ಇಲ್ಲದೆ ಇರ್ತಕ್ಕಂಥ ಹಿರಿಯರು ಇರ್ಬೋದು, ಅಥವಾ ಅವ್ರಿಗೆ ಯಾರು ಸಿಂಗಲ್ ಇದ್ದಂಥ ಹಿರಿಯರು ಇರ್ಬೋದು, ಅಂಥರನ್ನ ನಾವು ಯಾವುದಾದ್ರೂ ನಮ್ಮ ಗಮನಕ್ಕೆ ಬಂದರೆ ನಾವು ಕೂಡ ತಕ್ಷಣವೇ ಅವರಿಗೆ ಇಂಥ ಒಂದು ಸವಲತ್ತು ಪಡ್ಕೊಳ್ಳಿ ಅಂತೇಳಿ ನಾವು ನಿರ್ದೇಶನವನ್ನು ನಾವು ನೀಡ್ತಾ ಇದ್ದೀವಿ. ಅದನ್ನು ಪಡ್ಕೊಳ್ತಾ ಇದ್ದಾರೆ. ಸುಮಾರು ಜಿಲ್ಲೆಯಲ್ಲಿ ಇದರ ಒಂದು ಉಪಯೋಗವನ್ನು ಹಿರಿಯ ನಾಗರಿಕರು ಪಡ್ಕೊಳ್ತಾ ಇದ್ದಾರೆ. ಇಷ್ಟೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇವ್ರ ಮಾತನ್ ಕೇಳಿಯಾದ್ರೂ ನನ್ನನ್ನ ನಂಬ್ತೀರಾ ಅಜ್ಜ?
ಹೌದು ಲಕ್ಷ್ಮಿ, ಆದರೆ
ವಾಹ್ ಅಜ್ಜ, ಹೇಳಿ ಬಿಡಿ, ಆದ್ರೆ ಏನು ಅಂತ.
ಲಕ್ಷ್ಮಿ, ಈ ಪಿಂಚಣಿ ಯೋಜನೆ ನಿಜವಾಗಿಯೂ ವೃದ್ಧರಿಗೆ ಪ್ರಯೋಜನಕಾರಿಯಾಗಿದೆ. ಇದನ್ನು ಯಾವಾಗ ಪ್ರಾರಂಭಿಸಲಾಯಿತು ಮತ್ತು ಇದರ ಹೆಸರೇನು?
ಅಜ್ಜ, ಪಿಂಚಣಿ ಯೋಜನೆ ಒಂದೇ ಅಲ್ಲ, ಹಲವಾರು ಇವೆ. ಅವುಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪ್ರಾರಂಭವಾದ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ ಮತ್ತು ಹಿರಿಯ ನಾಗರಿಕರ ಪಿಂಚಣಿ ಯೋಜನೆಗಳೂ ಸೇರಿವೆ.
ಓ, ಹಾಗಾದರೆ ದೀಪಕ್ ಬಾಬು ಹೇಳುತ್ತಿದ್ದುದು ಇದರ ಬಗ್ಗೆಯೇನಾ? ಇದರ ಪ್ರಯೋಜನಗಳೇನು?
ಅಜ್ಜ, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯಡಿಯಲ್ಲಿ ವೃದ್ಧರಿಗೆ ಮಾಸಿಕ ಪಿಂಚಣಿ ನೀಡಲಾಗುತ್ತದೆ.
ವಾವ್! ಆದರೆ ಈ ಯೋಜನೆ ಹೇಗೆ ಕಾರ್ಯನಿರ್ವಹಿಸುತ್ತದೆ?
ಈ ಯೋಜನೆಯು ಪ್ರಾಥಮಿಕವಾಗಿ ಅರವತ್ತು ವರ್ಷ ಮತ್ತು ಅದಕ್ಕಿಂತ ಮೇಲ್ಪಟ್ಟ ವಯಸ್ಸಿನ ವ್ಯಕ್ತಿಗಳಿಗೆ ಹೆಚ್ಚಿನ ಆರ್ಥಿಕ ಸಂಪನ್ಮೂಲಗಳ ಅಗತ್ಯ ಇರುವವರಿಗಾಗಿ ಜಾರಿಗೆ ತರಲಾಗಿದೆ. ಈ ಯೋಜನೆಯ ಮೂಲಕ ಸರ್ಕಾರವು ಅವರಿಗೆ ನಿಯಮಿತ ಪಿಂಚಣಿಯನ್ನು ಒದಗಿಸುತ್ತದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆಯ ಗುರಿಯು ಸಂಪನ್ಮೂಲಗಳ ಕೊರತೆಯಿಂದಾಗಿ ಜೀವನ ನಿರ್ವಹಣೆ ಕಷ್ಟಕರವಾದಾಗ ವೃದ್ಧ ವ್ಯಕ್ತಿಗಳಿಗೆ ಬೆಂಬಲ ನೀಡುವುದಾಗಿದೆ. ಅವರು ತಮ್ಮ ಜೀವನದ ಅಂತ್ಯದವರೆಗೆ ಸ್ಥಿರವಾದ ಪಿಂಚಣಿ ಮೊತ್ತವನ್ನು ಪಡೆಯುವುದನ್ನು ಇದು ಖಚಿತಪಡಿಸುತ್ತದೆ. ಈ ಯೋಜನೆಯ ಅಡಿಯಲ್ಲಿ ವೃದ್ಧ ವ್ಯಕ್ತಿಗಳಿಗೆ ಅವರ ಆರ್ಥಿಕ ಸ್ಥಿತಿ ಮತ್ತು ಸನ್ನಿವೇಶಗಳ ಆಧಾರದ ಮೇಲೆ ನಿರ್ಧರಿಸಲಾದ ನಿಗದಿತ ಮಾಸಿಕ ಪಿಂಚಣಿ ಮೊತ್ತವನ್ನು ನೀಡಲಾಗುತ್ತದೆ. ಈ ಪ್ರಯೋಜನವು ನಿರ್ದಿಷ್ಟವಾಗಿ ಆರ್ಥಿಕವಾಗಿ ದುರ್ಬಲರಾಗಿರುವ ಮತ್ತು ಸ್ಥಿರ ಆದಾಯದ ಮೂಲವಿಲ್ಲದವರಿಗಾಗಿ ಇರುವುದಾಗಿದೆ.
ಹಾಗಾದರೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ವ್ಯಕ್ತಿಯು ಅರವತ್ತು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ವಯಸ್ಸಿನವರಾಗಿರಬೇಕು ಮತ್ತು ಆರ್ಥಿಕವಾಗಿ ದುರ್ಬಲರಾಗಿರಬೇಕು. ಉದಾಹರಣೆಗೆ, ನಿಯಮಿತ ಆದಾಯದ ಮೂಲವಿಲ್ಲದವರಾಗಿರಬೇಕು. ನಾನು ಹೇಳಿದ್ದು ಸರಿ ಅಲ್ವಾ?
ಸರಿ ಅಜ್ಜ, ಅಷ್ಟೇ ಅಲ್ಲ, ಕೆಲವು ಸಂದರ್ಭಗಳಲ್ಲಿ ವ್ಯಕ್ತಿಯು ದೈಹಿಕವಾಗಿ ಅಂಗವಿಕಲರಾಗಿದ್ದರೆ ಅವರೂ ಸಹ ಈ ಯೋಜನೆಯಿಂದ ಪ್ರಯೋಜನ ಪಡಿಬಹುದು.
ಓ ಲಕ್ಷ್ಮಿ, ನಮ್ಮ ಕೇಳುಗರು ಇನ್ನೂ ಹೆಚ್ಚು ಕಾಯಲಾರರು. ಈ ಯೋಜನೆಯನ್ನು ಪಡೆಯಲು ಯಾವೆಲ್ಲ ದಾಖಲೆಗಳ ಅಗತ್ಯವಿದೆ ಬೇಗ ಹೇಳು.
ಅದು ತುಂಬಾ ಸರಳ ಅಜ್ಜ. ಈ ಯೋಜನೆಯನ್ನು ಪಡೆಯಲು ಬೇಕಾಗಿರುವುದು ಒಂದು ವಯಸ್ಸಿನ ಪುರಾವೆ, ಎರಡನೇದು ಆದಾಯ ಪ್ರಮಾಣ ಪತ್ರಗಳು ಅಥವಾ ಬಡತನ ರೇಖೆಗೆ ಸಂಬಂಧಿಸಿದ ದಾಖಲೆಗಳು, ಮೂರನೇದು ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ಪಾಸ್ಪೋರ್ಟ್ ಪ್ರತಿಯಂತಹ ಗುರುತಿನ ಪುರಾವೆ, ನಾಲ್ಕನೇದು ಬ್ಯಾಂಕ್ ಖಾತೆಯ ವಿವರಗಳು, ಏಕೆಂದ್ರೆ ಪಿಂಚಣಿಯನ್ನ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೇನೆ ವರ್ಗಾಯಿಸಲಾಗುತ್ತದೆ. ಇಷ್ಟೆಲ್ಲ ಮೂಲಭೂತ ದಾಖಲೆಗಳು ಬೇಕಾಗುತ್ತೆ ಅಜ್ಜ.
ಓ, ಅದು ಸರಿ. ನಾವು ಯಾವುದಾದರೂ ಅರ್ಜಿಗಳನ್ನು ಭರ್ತಿ ಮಾಡಬೇಕೆ? ಆ ಅರ್ಜಿಗಳು ನಾವು ಎಲ್ಲಿ ಪಡೆಯಬಹುದು ಮತ್ತು ಅವುಗಳನ್ನು ಹೇಗೆ ಭರ್ತಿ ಮಾಡಬೇಕು ಹೇಳ್ತೀಯ ಲಕ್ಷ್ಮಿ?
ಅದು ಸುಲಭ ಅಜ್ಜ. ನಮ್ಮ ಹಿರಿಯರು ಆನ್ಲೈನ್ ಅಥವಾ ಆಫ್ಲೈನ್ ಎರಡರಲ್ಲೂ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ ಅರ್ಜಿಗಳಿಗಾಗಿ ನೀವು ನಿಮ್ಮ ಹತ್ತಿರದ ಕಾಮನ್ ಸರ್ವಿಸ್ ಸೆಂಟರ್ ಸಿಎಸ್ಸಿಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಆಫ್ಲೈನ್ ಅರ್ಜಿಗಳಿಗಾಗಿ ನೀವು ನಿಮ್ಮ ಹಳ್ಳಿ ಅಥವಾ ನಗರದಲ್ಲಿರುವ ಸಮಾಜ ಕಲ್ಯಾಣ ಕಚೇರಿ ಅಥವಾ ಪಂಚಾಯತ್ ಕಚೇರಿಗೆ ಹೋಗಿ ಅರ್ಜಿ ಭರ್ತಿ ಮಾಡಬಹುದು. ಅರ್ಜಿ ಭರ್ತಿ ಮಾಡಿದ ನಂತರ ನೀವು ನಿಮ್ಮ ದಾಖಲೆಗಳನ್ನ ಸಲ್ಲಿಸಬೇಕಾಗುತ್ತೆ. ಅವುಗಳನ್ನು ಪರಿಶೀಲಿಸಿದ ನಂತರ ನಿಮ್ಮ ಕೆಲಸ ಮುಗೀತು. ಇದು ಸುಲಭ ಅಲ್ವಾ ಅಜ್ಜ?
ಲಕ್ಷ್ಮಿ, ನೀನು ಎಲ್ಲವನ್ನು ಅಷ್ಟು ಸ್ಪಷ್ಟವಾಗಿ ಮತ್ತು ಸರಳವಾಗಿ ವಿವರಿಸಿರುವೆ. ಇದು ಎಲ್ರಿಗೂ ಸುಲಭವಾಗಿ ಅರ್ಥವಾಗುವಂತಿದೆ. ಈ ಯೋಜನೆ ನಿಜವಾಗಿಯೂ <laughs> ಚೆನ್ನಾಗಿದೆ. ಹಲೋ
ಭರತಣ್ಣ, ನಾನು ಸ್ವಲ್ಪ ಭೂಮಿ ಮಾರಾಟ ಮಾಡಿದ್ದೇನೆ ಮತ್ತು ಈಗ ನನ್ನ ಬಳಿ ಸ್ವಲ್ಪ ಹಣ ಇದೆ. ನಿಮ್ಮ ಮೊಮ್ಮಗಳು ತುಂಬ ಓದಿಕೊಂಡಿದ್ದಾಳಲ್ವಾ? ನಿಯಮಿತ ಆದಾಯವನ್ನು ಗಳಿಸಲು ನಾನು ಹೇಗೆ ಹೂಡಿಕೆ ಮಾಡಬಹುದು ಎಂದು ಅವಳನ್ನು ಕೇಳಿ ಹೇಳಬಹುದಾ?
ಖಂಡಿತ, ನಾನು ಕೇಳಿ ನಿಮಗೆ ತಿಳಿಸುತ್ತೇನೆ. ಈ ಮಧ್ಯೆ ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಪ್ರಸಾರ ಆಗ್ತಾ ಇರೋ ನಮ್ಮ ಹಿರಿಯರು ನಮ್ಮ ಗೌರವ ಕಾರ್ಯಕ್ರಮವನ್ನು ಕೇಳ್ತಾ ಇರಿ.
ನನ್ನ ಲಕ್ಷ್ಮಿ ಈಗ ಸೆಲೆಬ್ರಿಟಿ. ಒಳ್ಳೆಯ ಕೆಲಸ ಮಾಡಿದೆ ಲಕ್ಷ್ಮಿ.
ಇದೆಲ್ಲ ನಿಮ್ಮ ಆಶೀರ್ವಾದದಿಂದ ಅಜ್ಜ.
ಸರಿ, ಈಗ ಹೇಳು ಲಕ್ಷ್ಮಿ, ನನಗೆ ಫೋನ್ ಕರೆ ಬಂದಿತ್ತು. ಅವರು ತಮ್ಮ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ. ಅವರು ಮಾರಾಟ ಮಾಡಿದ ಹಣವನ್ನು ಎಲ್ಲಿ ಹೂಡಿಕೆ ಮಾಡಬೇಕು ಅಂತ ಕೇಳುತ್ತಿದ್ದಾರೆ. ಅದಕ್ಕೆ ನೀನು ಏನು ಹೇಳ್ತೀಯ?
ಸಂಪೂರ್ಣ ಸುರಕ್ಷತೆಗಾಗಿ ಉತ್ತಮ ಆಯ್ಕೆ ಎಂದರೆ ಎಲ್ I ಸಿಯವರ ನ್ಯೂ ಪೆನ್ಷನ್ ಪ್ಲಸ್.
ಅಯ್ಯೋ, ಅದೇನು ಲಕ್ಷ್ಮಿ, ಮತ್ತೊಂದು ಹೊಸ ಯೋಜನೆಯ?
ಅದೇನು ಅಂತ ಎಲ್ I C ಅಧಿಕಾರಿಯೊಬ್ಬರ ಮಾತಿನಲ್ಲೇ ಕೇಳೋಣ ಬಾ.
ಅಜಯ್ ಕುಮಾರ್ ಬಡ್ಶೇಶ್ ಅಂತ ಬ್ರಾಂಚ್ ಮ್ಯಾನೇಜರು, ಹುಣಸೂರು ಬ್ರಾಂಚು. ನಮ್ಮಲ್ಲಿ ಸೀನಿಯರ್ ಸಿಟಿಸನ್ಗೆ ಎರಡು ಪ್ಲ್ಯಾನ್ಗಳಿದೆ, ಪೆನ್ಷನ್ ಪ್ಲ್ಯಾನ್ಗಳು.
ಹ್ಮ್.
ಒಂದು ಜೀವನ್ ಅಕ್ಷಯ್ ಅಂತ ಒಂದು, ಒಂದು ಜೀವನ್ ಶಾಂತಿ ಅಂತ ಒಂದು.
ಹ್ಮ್.
ಆ ಜೀವನ್ ಅಕ್ಷಯದಲ್ಲಿ ಇದು ಇಮಿಡಿಯೇಟ್ ಅನ್ಯೂಟಿ ಅಂತ. ನಾವು ಇವತ್ತು ನೀವು ಸಿಂಗಲ್ ಪ್ರೀಮಿಯಂ ಒಂದು ಅಮೌಂಟ್ ಇಟ್ಟರೆ ನೆಕ್ಸ್ಟ್ ಮಂತ್ನಿಂದನೇ ಪೆನ್ಷನ್ ತಗೋಬೋದು ಅಥವಾ ನೆಕ್ಸ್ಟ್ ಇಯರ್ನಿಂದ.
ಹ್ಮ್ ಹ್ಮ್.
ಇದರಲ್ಲಿ ಪೆನ್ಷನ್ ಹೇಗೆ ಅಂದರೆ ಮಂತ್ಲಿ ತಗೋಬೋದು, quarterly, half yearly, yearly pension ತಗೋಬೋದು ಇದರಲ್ಲಿ.
ಹ್ಮ್. ಹ್ಮ್.
ಹಾಂ ಆಮೇಲೆ ಏನಾಗುತ್ತೆ, ಇದರಲ್ಲಿ minimum six point four three ಪರ್ಸೆಂಟ್ನಿಂದ eight point eight ಪರ್ಸೆಂಟ್ವರೆಗೆ pension ಬರುತ್ತೆ ರಿಟರ್ನ್.
ಹ್ಮ್.
ಇದರಲ್ಲಿ ಹತ್ತು ಲಕ್ಷ ಸಪೋಸ್ ಎಕ್ಸಾಂಪಲ್ ಒಂದು ಎಪ್ಪತ್ತು ವರ್ಷದವರು ಒಂದು ಹತ್ತು ಲಕ್ಷ ರೂಪಾಯಿ ಇದನ್ನು ಡಿಪಾಸಿಟ್ ಮಾಡಿದರೆ ಅವರಿಗೆ ಅರವತ್ತೆಂಟು ಸಾವಿರದ ಆರುನೂರು ರೂಪಾಯಿ ಪೆನ್ಷನ್ ಬರುತ್ತೆ ಇಯರ್ಲಿ.
ಹ್ಮ್. ಹ್ಮ್.
ಮಂತ್ಲಿ ಐದು ಸಾವಿರದ ನಾಲ್ಕುನೂರ ಎಂಟು ರೂಪಾಯಿ ಪೆನ್ಷನ್ ಬರುತ್ತೆ ಅವ್ರು ಇರೋವರೆಗೆ. ಅದಾದ ನಂತರ ಅವ್ರ ನಾಮಿನಿಗೆ ಡೆತ್ ಆದಾಗ ಹಂಡ್ರೆಡ್ ಫೈವ್ ಪರ್ಸೆಂಟ್ ಪ್ರೀಮಿಯಮನ್ನು ವಾಪಸ್ ಕೊಡ್ತೀವಿ ಇದರಲ್ಲಿ.
ಹ್ಮ್.
ಇದು ಒಂದು ಪೆನ್ಷನ್ ಪ್ಲ್ಯಾನ್, ಇದು ಇಮಿಡಿಯೇಟ್ ಇದೆ. ಆಮೇಲೆ ಇನ್ನೊಂದು ಜೀವನ್ ಶಾಂತಿ ಅಂತ ಒಂದು ಪ್ಲ್ಯಾನ್ ಇದೆ. ಇದರಲ್ಲಿ ಏನಂದ್ರೆ ನೀವು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಬಿಟ್ಟು ತಗೋಬೋದು ಪ್ಲ್ಯಾನ್.
ಹ್ಮ್.
ಈಗ ಇವತ್ತು ನಾನು ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಸಪೋಸ್ ಎಕ್ಸಾಂಪಲ್ ಹತ್ತು ಲಕ್ಷ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನನಗೆ ಐದು ವರ್ಷದ ನಂತರ ಪೆನ್ಷನ್ ಬೇಕು ಅಂದ್ರೆ nine point six three percent.
ಹ್ಮ್.
Suppose ಹತ್ತು ಲಕ್ಷ ರೂಪಾಯಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ninety six thousand three hundred rupees pension ಅನ್ನ ಎವ್ರಿ ಇಯರ್ ಅವರು ತಗೋಬಹುದು.
ಹ್ಮ್. ಹ್ಮ್ ಹ್ಮ್.
ಇದು ಟರ್ಮ್ ಮುಗಿಯೋವರೆಗೆ, ಅಂದ್ರೆ ಅವ್ರು ಇರೋವರೆಗೆ.
ಹ್ಮ್.
ಅದಾದ ನಂತರ same hundred five percent purchase price ಏನಿದೆ ಅದು ನಾಮಿನಿಗೆ ಹೋಗುತ್ತೆ.
ಹ್ಮ್ ಹ್ಮ್.
ಹ್ಮ್ ಇದನ್ನ ಈ ಇದು pension monthly, quarterly, half yearly, ಇಯರ್ಲಿನೂ ತಗೋಬಹುದು.
ಹ್ಮ್.
ಆ ಆಪ್ಷನ್ ಇದೆ. ಇದು ಪೆನ್ಷನ್ ಡೆಫರ್ಡ್. ಆಮೇಲೆ ಇದರಲ್ಲಿ ಪ್ಲಾನ್ ಹೆಂಗಂದ್ರೆ ಇವೆರಡು ಪ್ಲಾನ್ಗಳಲ್ಲಿ ಜಾಯಿಂಟ್ ಲೈಫ್ ಅನ್ನ ತಗೊಳ್ಳಿಕ್ಕೂ ಬರುತ್ತೆ. ಸಪೋಸ್ ಹಸ್ಬೆಂಡ್ ವೈಫ್ ಅನ್ನ ಜಾಯಿಂಟ್ ಮಾಡು ತಗೋಬಹುದು.
ಹ್ಮ್.
ಆವಾಗ ಇದರಲ್ಲಿ ಒಬ್ಬ ಪಾಲಿಸಿ ಹೋಲ್ಡರ್ ಏನಂದ್ರೆ ಅವರು ಇರೋವರೆಗೂ ಮೊದಲು, ಅದಾದ ನಂತರ ಎರಡನೇ ಲೈಫ್ ಯಾರು ಇರ್ತಾರಲ್ವಾ ಅವರಿಗೂ ಸೇಮ್ ರೇಟ್ ಆಫ್ ಇಂಟ್ರೆಸ್ಟ್ ಅವ್ರು ಇರೋವರೆಗೂ ಕೊಡ್ತೀವಿ.
ಹ್ಮ್. ಹ್ಮ್.
ಹಾಗೆ ಎರಡರಲ್ಲೂ ಹಾಗೇನೆ ಇದೆ. ಅದಾದ ನಂತರ ನಾಮಿನಿಗೆ ಬ್ಯಾಲೆನ್ಸ್ ದುಡ್ಡು ಹೋಗುತ್ತೆ. ಇದು ಪ್ಲಾನ್ ನಮ್ಮದು. ಎರಡು ಪೆನ್ಷನ್ ಪ್ಲಾನ್ಗಳಿದೆ.
ನಿನ್ನ ಸ್ನೇಹಿತರಿಗೆ ಹಣದ ಹೂಡಿಕೆ ಮಾಡ್ಲಿಕ್ಕೆ ಒಂದ್ ಒಳ್ಳೆ ಪ್ಲಾನ್ ಸಿಕ್ತು ಅಂತ ಅನ್ಕೋತೀನಿ. ಸರಿ ತಾನೇ ಅಜ್ಜ?
ಸರಿ ಲಕ್ಷ್ಮಿ.
ಕೇಳುಗ್ರೆ, ಇಂದಿನ ಸಂಚಿಕೆಯಲ್ಲಿ ನೀವು ವೃದ್ಧರಿಗಾಗಿ ಪಿಂಚಣಿ ಯೋಜನೆ ಮತ್ತು L I C new pension plus ಯೋಜನೆ ಬಗ್ಗೆ ತಿಳಿದುಕೊಂಡ್ರಿ. ಈ ಸರಣಿ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಸಹಯೋಗದಲ್ಲಿ ಪ್ರಸಾರ ಮಾಡುತ್ತಿದ್ದೇವೆ.
ಸ್ನೇಹಿತರೆ, ಈ ಅಟಲ್ ಅಭ್ಯುದಯ ಯೋಜನೆ ಕೇವಲ ಒಂದು ಯೋಜನೆಯಲ್ಲ, ಅದು ನನ್ನಂತಹ ವೃದ್ಧರಿಗೆ ಸಮೃದ್ಧ ಜೀವನ ನಡೆಸಲು ಸಹಾಯ ಮಾಡುವ ಒಂದು ಆಂದೋಲನ. ಅಲ್ಲದೆ ಯಾವುದೇ ಸಹಾಯ ಅಥವಾ ಮಾಹಿತಿಗಾಗಿ ನಮ್ಮ ವೃದ್ಧರು ರಾಷ್ಟ್ರೀಯ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳಕ್ಕೆ ಕರೆ ಮಾಡಬಹುದು.
ಹಾಗಾದ್ರೆ ಸ್ನೇಹಿತರೆ, ನಮ್ಮ ಹಿರಿಯರು ನಮ್ಮ ಹೆಮ್ಮೆ ಮತ್ತು ನಮ್ಮ ಗೌರವ. ಅಷ್ಟು ಮಾತ್ರ ಅಲ್ಲ, ಅವರ ಅನುಭವ ನಮ್ಮ ಜ್ಞಾನದ ನಿಧಿ.
ಹೌದು, ಅವರು ನಮ್ಮ ಗುರುತು, ಅವರು ನಮ್ಮ ಸ್ವಾಭಿಮಾನ.
ನಮ್ಮ ಹಿರಿಯರು ನಮ್ಮ ಹೆಮ್ಮೆ.
ನಮ್ಮ ಹಿರಿಯರು ನಮ್ಮ ಹೆಮ್ಮೆ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಇಲ್ಲಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಾವು ನಿಮ್ಮೆಲ್ಲರನ್ನೂ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ನಗ್ನಗ್ತಾ ಇರಿ ಮತ್ತು ಸಂತೋಷವನ್ನು ಹಂಚುತ್ತಾ ಇರಿ. ನೆನಪಿಡಿ, ನಿಮ್ಮ ಆರೋಗ್ಯದ ಬಗ್ಗೆ ತುಂಬಾ ಕಾಳಜಿ ವಹಿಸಿ.
ಇಷ್ಟು ಬೆಳ್ ಬೆಳಿಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, ಬಿಪಿಎಲ್ ಕಾರ್ಡ್ ಅಥವಾ ಅವರ ಮಾಸಿಕ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು ಮೂರುವರೆ ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ social justice dot G O V dot ಇನ್ಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ ಒಂದು ನಾಲ್ಕು ಐದು ಆರು ಏಳು ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.